Good morning, dear friends and students. Welcome back to the Prithviraj English Academy. ನಿಮಗೆಲ್ಲ Prithviraj English Academy ಸ್ವಾಗತ ಸುಸ್ವಾಗತ. ನಾವು ಆಲ್ರೆಡಿ ಏನು ಮಾಡಿದ್ದೀವಿ ಅಂದ್ರೆ ನಾಲ್ಕು ಭಾಗಗಳನ್ನು ಏನು ಮಾಡಿದ್ದೀವಪ್ಪ ಅಂದ್ರೆ ಸೋಷಲ್ ಸ್ಟಡೀಸ್ ಅಥವಾ ಸಮಾಜ ವಿಜ್ಞಾನದ ಒಂದು ಸಿರೀಸನ್ನು ನಡೀತಾ ಇದೆ. ಕರ್ನಾಟಕ ಸರ್ಕಾರದ ಒಂದು ಒಂದು ಬೋರ್ಡಿಗೆ ಏನು target seventy five plus scoring package ಏನು ನಡೀತಾ ಇದೆ ರೀ, ಅದರ ಮೂರು ಪಾರ್ಟನ್ನು ಆಲ್ರೆಡಿ ನಾವೇನು ಮಾಡಿದ್ವಿ ಅಂದ್ರೆ ಮುಗಿಸಿದ್ದೀವಿ. ಅದರ ಲಿಂಕನ್ನು ನಾನು ಏನು ಮಾಡಿರ್ತೀನಿ ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿ ಕೊಟ್ಟಿರ್ತೀನಿ, ತಾವು ಹೋಗಿ ಆ ಮೂರು ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು ರೀ. ಇದು ಏನಂದ್ರೆ ನಾಲ್ಕನೇ ಭಾಗ. ಇದರಲ್ಲಿ ಏನು ಮಾಡಕತ್ತೆ ಅಂದ್ರೆ ಭೂಗೋಳಶಾಸ್ತ್ರದ ಮೇಲೆ ಏನು ಪ್ರಶ್ನೆಗಳು ಬರ್ತಾವೆ ಅಂದ್ರೆ ಭೂಗೋಳಶಾಸ್ತ್ರದ ಮೇಲೆ ಟೋಟಲ್ ಇಪ್ಪತ್ತೆರಡು ಪ್ರಶ್ನೆ ಅಥವಾ ಉತ್ತರ ಅಥವಾ ಅಂಕಗಳಿಗೆ ಏನು ಮಾಡಿರ್ತಾರೆ ಅಂದ್ರೆ ಪ್ರಶ್ನೆಗಳನ್ನು ಕೇಳ್ತಾರೆ ಇಪ್ಪತ್ತೆರಡು. ಅದರೊಳಗೆ ಏನಾಗ್ತದೆ ಅಂದ್ರೆ ಐದು ಮಾರ್ಕ್ಸಿಂದು ಮ್ಯಾಪು ಇನ್ಕ್ಲೂಡೆಡ್ ಆಗಿರ್ತದೆ ರೀ. ಸೊ ನಾವಿಲ್ಲಿ ಮ್ಯಾಪ್ ಬಗ್ಗೆ ಏನು ವಿಚಾರ ಇದನ್ನು ಮಾಡಿಲ್ಲ. ಆ ಐದು ಮಾರ್ಕ್ಸ್ ಬಿಟ್ಟು ಅಂದ್ರೆ ಟೋಟಲ್ ನಾವೇನು ಮಾಡ್ತೀವಿ ಅಂದ್ರೆ ಹದಿನೇಳು ಮಾರ್ಕ್ಸ್ ಬಗ್ಗೆ ಅಷ್ಟೇ ಇಲ್ಲಿ ನಾವು ಡಿಸ್ಕಷನ್ ಮಾಡಾಕತ್ತೀವಿ. ಭೂಗೋಳಶಾಸ್ತ್ರದ್ದು ಐದು ಮಾರ್ಕ್ಸ್ ಏನಾಗ್ತದೆ ಮ್ಯಾಪ್ ಇರ್ತದಲ್ಲ, ಅದನ್ನು ಆಮೇಲೆ ನೋಡ್ಕೊಳ್ಳೋಣಂತೆ. ಮ್ಯಾಪ್ ಇದೇನು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಅದ್ರ ಮೇಲೆ ಅವಾಗ. ಸೊ ವಿತೌಟ್ ಡಿಲೇ ನಾವೇನು ಮಾಡೋಣ ಅಂದರೆ ಇದನ್ನು ಸ್ಟಾರ್ಟ್ ಮಾಡ್ಕೊಂಡ್ರೆ ಫಸ್ಟು ಭೂಗೋಳಶಾಸ್ತ್ರ, ಭಾರತದ ಭೌಗೋಳಿಕ ಸ್ಥಾನ ಮತ್ತು ಪ್ರಾಕೃತಿಕ ಲಕ್ಷಣಗಳು. ಭಾರತದ ಒಟ್ಟು ವಿಸ್ತೀರ್ಣ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ರೀ. ಇದು ನಲವತ್ತ್ಮೂರು ಆಗ್ಯದ, ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್ ಅಂತೇಳಿ ಮಾಡ್ಕೋರಿ. ದಕ್ಷಿಣ ಭಾರತದ ಅತ್ಯಂತ ಎತ್ತರದ ಶಿಖರ ಏನು ಅಂದ್ರೆ ಆನೆಮುಡಿ ರೀ. ಮತ್ತು ಭಾರತದ ಅತ್ಯಂತ ದೊಡ್ಡ ಶಿಖರ ಯಾವುದಂದ್ರೆ ಕೆ ಟು. ಪೂರ್ವ ಪಶ್ಚಿಮ ಘಟ್ಟಗಳು ಸಂಧಿಸುವುದು ಎಲ್ಲಿ ಅಂತೇಳಿ ಕೇಳಿದಾರೆ ರೀ. ನೀಲಗಿರಿ ಪರ್ವತಗಳಲ್ಲಿ ಕನ್ಯಾಕುಮಾರಿ ರೀ. ಪ್ರಪಂಚದ ಅತ್ಯುನ್ನತ ಶಿಖರ ಯಾವುದಂದ್ರೆ ಮೌಂಟ್ ಎವರೆಸ್ಟ್ ಪ್ರಪಂಚದಾಗ. ಭಾರತದ ನಾಲ್ಕು ಪ್ರಾಕೃತಿಕ ವಿಭಾಗಗಳು ಯಾವ್ಯಾವು ಎರಡು ಮಾರ್ಕ್ಸಿಗೆ ಕೇಳ್ಬೋದು ರೀ. ಉತ್ತರದ ಹಿಮಾಲಯ ಪರ್ವತಗಳು, ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ, ಕರಾವಳಿ ಮೈದಾನಗಳು ರೀ. ಭಾರತದ ನೆರೆಯ ರಾಷ್ಟ್ರಗಳನ್ನು ಹೆಸರಿ ಹೆಸರಿಸಿರಿ ಏನಂದ್ರೆ ಇದು ಮೂರು ಮಾರ್ಕ್ಸಿಗೆ ಅಥವಾ ಎರಡು ಮಾರ್ಕ್ಸಿಗೆ ಕೇಳ್ಬೋದು ರೀ. Pakistan, Afghanistan, China, Nepal, Bhutan, Myanmar, Bangladesh, Sri Lanka, Maldives. ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿಯ ವ್ಯತ್ಯಾಸಗಳು ರೀ. ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿ ಅಂದ್ರೆ ಈ ಭಾಗ ಏನಿದು ಕಾಣ್ತಾ ಇದೆಯಲ್ಲ, ಇದು ಸಮುದ್ರ ಮಟ್ಟ, ಇದು ಏನಂತೇಳಿ ಕರಿತೀವಿ ನಾವು ಇದನ್ನು ಕರಾವಳಿ ಅಂತೇಳಿ ಕರಿತೀವಿ. ಗುಜರಾತ್ ಅಂತ ತಗೊಂಡು ಟಿ ಎಲ್ಲಿವರೆಗೆ ಅಂದ್ರೆ ವೆಸ್ಟ್ ಬೆಂಗಾಲ್ವರೆಗಿನ ಏರಿಯಾ ರೀ. ಓಕೆ, ಸೊ ಇಲ್ಲಿ ನೋಡ್ರಿ, ಪೂರ್ವ ಕರಾವಳಿ ಏನಾಗಿರುತ್ತೆ ಅಂದ್ರೆ ಪೂರ್ವ ಘಟ್ಟ ಹಾಗೂ ಬಂಗಾಳ ಕೊಲ್ಲಿ ನಡುವೆ ಹಬ್ಬಿದೆ ರೀ. ಮತ್ತು ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಏನಾಗಿದೆ ಅಂದ್ರೆ ಪಶ್ಚಿಮ ಕರಾವಳಿ ಹಬ್ಬಿದೆ ರೀ. ನೋಡ್ರಿ, ಇದು ಪಶ್ಚಿಮ ಕರಾವಳಿ, ಇದು ಪೂರ್ವ ಸಾರಿ ಏನಂದ್ರೆ ಇದು ಪೂರ್ವ ಕರಾವಳಿ ರೀ, ಇದು ಇದು ಪಶ್ಚಿಮ ಕರಾವಳಿ ರೀ. ಇದು ಈ ಸೈಡು ಇದು ಪಶ್ಚಿಮ ಕರಾವಳಿ, ಇದು ಪೂರ್ವ ಕರಾವಳಿ. ಇಲ್ಲಿ ಬೇ ಆಫ್ ಬೆಂಗಾಲ್ ಬರ್ತದೆ ರೀ, ಇಲ್ಲಿ ಅರಬ್ಬಿ ಸಮುದ್ರ ಬರ್ತದೆ ಪಶ್ಚಿಮ ಕರಾವಳಿ ಒಳಗೆ. ಸೊ ನೆಕ್ಸ್ಟ್ ಗಂಗಾ ನದಿ ಮುಖಜ ಭೂಮಿಯಿಂದ ಕನ್ಯಾಕುಮಾರಿ ಭೂಶಿರದವರೆಗೆ ಹಬ್ಬಿದರೆ ಏನು ಪೂರ್ವ ಕರಾವಳಿ. ಇಲ್ಲಿಂದ್ರ ನೋಡ್ರಿ, ಇಲ್ಲಿ ಗಂಗಾ ಏನಿದೆ ಅಲ್ಲ, ಗಂಗಾ ನದಿ ಮುಖಜ ಭೂಮಿ ಏನಿದೆ ಅಲ್ಲ, ಮುಖ ಮುಖಜ ಭೂಮಿ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಅದು? ಎಲ್ಲಿಂದ್ರ ಅಂದರೆ ಇಲ್ಲಿಂದ್ರ ವೆಸ್ಟ್ ಬೆಂಗಾಲಿಂದ ಇಲ್ಲಿಂದ ಹಿಡ್ಕೊಂಡು ಕನ್ಯಾಕುಮಾರಿವರೆಗೂ ಇಲ್ಲಿ ಮಟ್ಟ ಏನಿರ್ತದೆ ಇದು ಹಬ್ಬಿದೆ ರೀ, ಏನು ಪೂರ್ವ ಕರಾವಳಿ. ಅದೇ ಸೇಮ್ ಟೈಮ್ ಗುಜರಾತಿನ ಕಚ್ಚಿನಿಂದ ಕನ್ಯಾಕುಮಾರಿಯ ಭೂಶಿರದವರೆಗೆ ಇದು ಹಬ್ಬಿದೆ. ಯಾವ್ದು? ಪಶ್ಚಿಮ. ಈ ಕಡೆ ಅಂದ್ರೆ ನೋಡ್ರಿ, ಗುಜರಾತದ ಕಚ್ ಇಲ್ಲಿ ಬರ್ತದೆ, ಈ ಏರಿಯಾದಿಂದ ಹಿಡ್ಕೊಂಡು ಟಿಲ್ ಇಲ್ಲಿವರೆಗೆ ಏನಾಗಿದೆ ಇದು ಹಬ್ಬಿದೆ ರೀ, ಯಾವುದು ಪಶ್ಚಿಮ. ಉತ್ಕಲ ತೀರ ಮತ್ತು ಕೋರಮಂಡಲ ತೀರ ಎಂದು ವಿಂಗಡಿಸಲಾಗಿದೆ. ಯಾವುದು? ಪೂರ್ವವನ್ನು. ಮತ್ತು ಮಲಬಾರ್, ಕರ್ನಾಟಕ, ಕೊಂಕಣ ಮತ್ತು ಗುಜರಾತ್ ತೀರ ಎಂದು ವಿಂಗಡಿಸಲಾಗಿದೆ ಇದನ್ನು. ನೋಡ್ರಿ, ಇದು ಇಲ್ಲಿಂದ ಇಲ್ಲಿ ಮಠ, ಇಲ್ಲಿಂದ ತಮಿಳುನಾಡಿನ ಒಡಿಸ್ಸಾ ಮಠನೂ ಏನಂತೇಳಿ ಕರಿತೀವಿ ನಾವು? ಉತ್ಕಲ ಅಂತೇಳಿ ಕರಿತೀವಿ. ಇಲ್ಲಿಂದ ಮುಂದೆ ಏನು ಮಾಡ ಏನು ಮಾಡ್ತೀವಿ ನಾವು? ಉತ್ಕಲ ಮತ್ತು ಕೋರಮಂಡಲ ಅಂತೇಳಿ, ಸಾರಿ, ಏನಾಗಿದೆ ಅಂದ್ರೆ ಇಲ್ಲಿಂದ ಉತ್ತ ಏನು ಒಂದು ಇದ್ರ ಮಟ್ಟ ಏನು ಮಾಡ್ತೀವಿ? ಕೋರಮಂಡಲ ಅಂತೀವಿ. ಮುಂದೆ ಏನು ಮಾಡ್ತೀವಿ? ಉತ್ಕಲ ಅಂತೇಳಿ ಕರಿತೀವಿ. ಈ ಕಡೆ ಏನು ಇಲ್ಲಿಂದ ಕೇರಳ, ಮಲಬಾರ್ ಅಂತೀವಿ, ಕರ್ನಾಟಕ ಕರ್ನಾಟಕ ರೀ, ಮತ್ತು ಮಹಾರಾಷ್ಟ್ರ ಮತ್ತು ಗುಜರಾತ್, ಇಲ್ಲಿ ನಾಲ್ಕು ಭಾಗವಾಗಿ ವಿಂಗಡಣೆ ಮಾಡ್ತೀವಿ ರೀ. ನೆಕ್ಸ್ಟು ಕಲ್ಕತ್ತಾ, ಕೋಲ್ಕತ್ತಾ, ಪ್ಯಾರಾದೀಪ್, ವಿಶಾಖಪಟ್ಟಣ, ಚೆನ್ನೈ, ತೂತ್ಕುಡಿ ಇಲ್ಲಿಯ ಪ್ರಮುಖ ಬಂದರುಗಳಾಗಿವೆ. ಕಾಂಡ್ಲಾ, ಮುಂಬೈ, ಗೋವಾ, ಮಂಗಳೂರು, ಕೊಚ್ಚಿ ಇಲ್ಲಿಯ ಪ್ರಮುಖ ಬಂದರುಗಳಾಗಿದೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಇಲ್ಲಿ ಬರ್ತದೆ ಕಾಂಡ್ಲಾ ರೀ. ನೆಕ್ಸ್ಟ್ ಕಾಂಡ್ಲಾ ಆದಮೇಲೆ ಯಾವುದದ ರೀ? ಮುಂಬೈ. ಮುಂಬೈ ಬರೋದು ಇಲ್ಲಿ ರೀ ಮಹಾರಾಷ್ಟ್ರದಾಗ. ಕಾಂಡ್ಲಾ ಗುಜರಾತ್ ರೀ. ನೆಕ್ಸ್ಟು ಮಂಗಳೂರು ನಮ್ಮ ಕರ್ನಾಟಕದ ರೀ, ಇಲ್ಲಿ ಬರ್ತದೆ. ನೆಕ್ಸ್ಟು ಕೊಚ್ಚಿ ಏನು ಬರ್ತದೆ ಅಂದ್ರೆ ಇದ್ರೊಳಗೆ ಬರ್ತದೆ ರೀ, ಯಾವುದು? ಕೇರಳದೊಳಗೆ. ಅದೇ ಸಮಯದಾಗ ಈ ಕಡೆ ಯಾವುದು ಪೂರ್ವ ಕರಾವಳಿ ಒಳಗೆ ಕೋಲ್ಕತ್ತಾ ಅಂದ್ರೆ ವೆಸ್ಟ್ ಬೆಂಗಾಲ್ ರೀ, ಪ್ಯಾರಾದೀಪ್ ಇದ್ರೊಳಗೆ ಬರ್ತದೆ, ಏನು ಒಡಿಸ್ಸಾದೊಳಗೆ. ವಿಶಾಖಪಟ್ಟಣ ಏನು ಬರ್ತದೆ ಅಂದ್ರೆ ಆಂಧ್ರ ಪ್ರದೇಶ, ಚೆನ್ನೈದು ಚೆನ್ನೈ ಒಳಗೆ ರೀ, ತೂತ್ಕುಡಿನೂ ಎಲ್ಲಿ ಚೆನ್ನೈ ಒಳಗೆ ಬರ್ತದೆ ರೀ. ಇವೇನು ಬಂದರುಗಳಾಗಿರ್ತಾವೆ ರೀ. ಇಲ್ಲಿಂದ ಸ್ಟಾರ್ಟ್ ಆಗ್ತವೆ, ಇಲ್ಲಿಗೆ ಎಂಡ್ ಆಗ್ತವೆ. ಓಕೆ, ನೆಕ್ಸ್ಟ್ ಬರುವಂಥದ್ದು ಯಾವ್ದು ರೀ? ಪೂರ್ವ ಘಟ್ಟ ಮತ್ತು ಪಶ್ಚಿಮ ಘಟ್ಟಗಳ ನಡುವಿನ ವ್ಯತ್ಯಾಸ. ಪೂರ್ವ ಘಟ್ಟ ಮತ್ತು ಪಶ್ಚಿಮ ಘಟ್ಟ ಅಂದರೆ ಇದು ಒಳಗಿನ ಏರಿಯಾ ರೀ. ಇಲ್ಲಿಂದ ಇಲ್ಲಿ ಮಟ್ಟ ಮತ್ತು ಇಲ್ಲಿಂದ ಇಲ್ಲಿ ಮಟ್ಟ ಸೇಮ್. ಹ್ಞೂ ಕರಾವಳಿ ಏನು ಏರಿಯಾ ಅದಲ್ಲ ಅದೇ, ಹಾಂ, ಅದ್ರ ಒಳಗಿನ ಭಾಗ. ಪರ್ಯಾಯ ಪ್ರಸ್ಥಭೂಮಿ ಪೂರ್ವದಲ್ಲಿ ವೆರಿಯು, ಪರ್ಯಾಯ ಪ್ರಸ್ಥಭೂಮಿ ಅಂತಲೂ ಕರಿತೀವಿ ಇದನ್ನು ನಾವು. ಇಲ್ಲಿಂದ ಇಲ್ಲಿ ಮಟ್ಟ, ಇಲ್ಲಿಂದ ಇಲ್ಲಿ ಮಟ್ಟ ಇದೇನಾಗಿರ್ತದೆ ಅಂದ್ರೆ ಪೂರ್ವದು ಏನದಾವು ಪೂರ್ವ ಭಾಗದಲ್ಲಿವೆ. ಪರ್ಯಾಯ ಪ್ರಸ್ಥಭೂಮಿಯ ಪಶ್ಚಿಮದ ಭಾಗದಲ್ಲಿ ಏನದಾವ ಪಶ್ಚಿಮ ಘಟ್ಟಗಳಿವೆ. ಹೆಚ್ಚು ಎತ್ತರವಾಗಿಲ್ಲರಿ ಇವು ಪೂರ್ವದ್ದು, ಪಶ್ಚಿಮದು ಹೆಚ್ಚು ಎತ್ತರವಾಗಿವೆ ರೀ. ನದಿ ಕಣಿವೆಗಳಿಂದ ಅಲ್ಲಲ್ಲಿ ಪ್ರತ್ಯೇಕಿಸಲ್ಪಟ್ಟಿವೆ ರೀ, ನಿರಂತರವಾಗಿದೆ ರೀ ಪಶ್ಚಿಮ ಘಟ್ಟ. ಏನು ಕರ್ನಾಟಕ ಸೈಡ್ ಏನು ಬರ್ತದೆ, ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಇವೇನಾಗಿದಾವೆ ನಿರಂತರವಾಗಿ ಬರ್ತಾವೆ ರೀ ಇವು.
ಸೊ ನೆಕ್ಸ್ಟ್ ಪ್ರಶ್ನೆ ಯಾವುದಂದ್ರೆ ಭಾರತದ ಋತುಗಳು ರೀ. ಭಾರತದ ನಾಲ್ಕು ಋತುಗಳನ್ನು ಹೆಸರಿಸಿರಿ. ಬೇಸಿಗೆಗಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ, ಚಳಿಗಾಲ. ಭಾರತದ ವ್ಯವಸಾಯವು ಮಾನ್ಸೂನ್ ಮಳೆಯೊಂದಿಗೆ ಆಡುವ ಜೂಜಾಟವಾಗಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಇದನ್ನು ಪ್ರತಿ ಭಾಳ ವರ್ಷ ಕೇಳಿದ್ದಾರೆ ಈ ಕ್ವಶನನ್ನು, ಅಟೆನ್ಷನ್ ಕೊಡ್ರಿ ಅಷ್ಟೇ. ದೇಶದ ಆರ್ಥಿಕ ಬೆಳವಣಿಗೆಯ ಮೇಲೆ ವಾಯುಗುಣದ ಪ್ರಭಾವ ರೀ. ದೇಶದ ಜನರ ಪ್ರಧಾನ ಉದ್ಯೋಗವು ವ್ಯವಸಾಯವಾಗಿದೆ ರೀ. ನೈಋತ್ಯ ಮಾನ್ಸೂನ್ ಮಾರುತಗಳು ದೇಶದ ವ್ಯವಸಾಯವನ್ನು ನಿಯಂತ್ರಿಸುತ್ತವೆ ರೀ. ಈ ಮಳೆ ವಿಫಲವಾದರೆ ಬರಗಾಲ, ಮಳೆ ಅತಿ ಹೆಚ್ಚು ಆದರೆ ಪ್ರವಾಹ, ಪ್ರವಾಹಗಳಿಂದ ಪ್ರಾಣಹಾನಿ ಮತ್ತು ಆಸ್ತಿಗಳಿಗೆ ಹಾನಿ ಆಗ್ತದೆ ರೀ. ಆದ್ದರಿಂದ ಭಾರತದ ವ್ಯವಸಾಯವನ್ನು ನಾವೇನಂತೇಳಿ ಕರಿತೀವಿ ರೀ? ಮಾನ್ಸೂನ್ ಮಾರುತಗಳನ್ನು ಆಡುವ ಜೂಜಾಟ ಎನ್ನುತ್ತಾರೆ. ಭಾರತದ ಮಣ್ಣುಗಳು, ಇದು ಒಂದು ಮಾರ್ಕ್ಸಿಗೆ ಎರಡು ಮಾರ್ಕ್ಸಿಗೆ ಕ್ವಶನ್ಗಳು ಬರುವಂಥ ಚಾನ್ಸಸ್ ಇದೆ ರೀ. ಜೊತೆ ಜೊತೆಗೆ ಲಾಂಗ್ ಮಾರ್ಕ್ಸು ಬರ್ತದೆ ರೀ. ಕಪ್ಪು ಮಣ್ಣು, ರೆಗೂರ್ ಮಣ್ಣು ಅಂತೇಳಿ ಕರಿತೀವಿ ನಾವು ಅದನ್ನು. ಭಾರತದಲ್ಲಿ ಕಂಡುಬರುವ ಪ್ರಮುಖ ಮಣ್ಣುಗಳು ಯಾವ್ಯಾವ ಅಂದ್ರೆ ಮೆಕ್ಕಲ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಟಿಗೆ ಮಣ್ಣು, ಮರುಭೂಮಿ ಮಣ್ಣು, ಪರ್ವತ ಮಣ್ಣು. ಮಣ್ಣಿನ ಸವೆತಕ್ಕೆ ಕಾರಣಗಳು ಏನಂದ್ರೆ ಅರಣ್ಯ ನಾಶ ರೀ, ದನಗಳನ್ನು ಹೆಚ್ಚು ಮೇಯಿಸುವುದು ರೀ, ಅವೈಜ್ಞಾನಿಕ ಬೇಸಾಯ ರೀ, ವ್ಯವಸಾಯ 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 ಅಥವಾ ಬೇಸಾಯ ರೀ, ಅಧಿಕ ನೀರಾವರಿ ಬಳಕೆ, ಇಟ್ಟಿಗೆ, ಹೆಂಚು, ಮಡಿಕೆ ಮೊದಲಾದವುಗಳ ತಯಾರಿಕೆಗೆ ನಾವೇನು ಮಾಡ್ತೀವಿ ಅಂದ್ರೆ ಮೇಲಿನ ಒಂದೇನು ಫಲವತ್ತಾದ ಭಾಗವನ್ನು ನಾವೇನಾದ್ರು ಬಳಕೆ ಮಾಡೋದ್ರಿ. ಮಣ್ಣಿನ ಸವೆತಕ್ಕೆ ಸವೆತದ ಪರಿಣಾಮಗಳು ಏನಾಗ್ತಾವೆ ಅಂದ್ರೆ ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹ ಉಂಟಾಗ್ತದೆ, ನದಿಗಳು ತಮ್ಮ ಪಾತ್ರವನ್ನು ಬದಲಾಯಿಸ್ತವೆ, ಜಲಾಶಯಗಳ ನೀರಿನ ಸಂಗ್ರಹಣಾ ಸಾಮರ್ಥ್ಯದ ಕುಸಿತ ಆಗ್ತವೆ ರೀ, ಇಂಗುವ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ ರೀ, ಸ್ವಾಭಾವಿಕ ಚಿಲುಮೆಗಳು ಬತ್ತಿ ಹೋಗುತ್ತವೆ, ಕೃಷಿ ಉತ್ಪಾದನೆ ಬೆಂಬಲ ದುಷ್ಪರಿ ಮೇಲೆ ಸಾರಿ ಕೃಷಿ ಉತ್ಪಾದನೆಯ ಮೇಲೆ ದುಷ್ಪರಿಣಾಮ ಬೀರುತ್ತವೆ ರೀ. ಮಣ್ಣಿನ ಸವೆತದ ಸಂರಕ್ಷಣಾ ಕ್ರಮಗಳು ಯಾವ್ಯಾವು ಅಂದ್ರೆ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು ರೀ, ಅಡ್ಡ ಬಂದರುಗಳನ್ನು ನಿರ್ಮಿಸೋದು ರೀ, ಹಂತ ಹಂತವಾಗಿ ಕೃಷಿ ಕ್ಷೇತ್ರಗಳನ್ನು ನಿರ್ಮಿಸುವುದು ರೀ, ಅರಣ್ಯ ನಾಶಗಳನ್ನು ತಡೆಗಟ್ಟುವುದು ರೀ, ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು ರೀ, ಅತಿಯಾದ ಮೇಯಿಸುವಿಕೆಯನ್ನು ನಿಯಂತ್ರಿಸುವುದು ರೀ, ನೀರನ್ನು ಯೋಜಿತವಾಗಿ ಬಳಸುವುದು ರೀ, ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸುವುದು ರೀ. ಭಾರತದ ಅರಣ್ಯ ಸಂಪತ್ತು ರೀ. ಭಾರತದಲ್ಲಿ ಕಂಡುಬರುವ ವಿವಿಧ ಅರಣ್ಯಗಳು ಯಾವಂದ್ರೆ ನಿತ್ಯ ಹರಿದ್ವರ್ಣದ ಕಾ ಅರಣ್ಯಗಳು, ಎಲೆ ಉದುರಿಸುವ ಮಾನ್ಸೂನ್ ಮಾ ಅರಣ್ಯಗಳು, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯ ಅಥವಾ ಕಾಡುಗಳು, ಮ್ಯಾಂಗ್ರೋವ್ ಕಾಡುಗಳು ಅಥವಾ ಅರಣ್ಯಗಳು, ಮರುಭೂಮಿ ಅರಣ್ಯಗಳು, ಹಿಮಾಲಯದ ಅಲ್ಪೈನ್ ಅರಣ್ಯಗಳು, ಅಲ್ಪೈನ್ಸ್. ಭಾರತದಲ್ಲಿ ಅರಣ್ಯಗಳ ಮಹತ್ವ ತಿಳಿಸಿರಿ. ಶುದ್ಧ ವಾಯು, ಆಹಾರ ಮತ್ತು ಮೇವನ್ನು ಪೂರೈಸುತ್ತದೆ, ಉತ್ತಮ ಮಳೆ ತರಲು ಸಹಾಯಕವಾಗುತ್ತದೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತದೆ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣಗಳಾಗಿವೆ, ಔಷಧೀಯ ಸಸ್ಯಗಳ ಆಗರ ಆಗರವಾಗಿವೆ, ಪ್ರವಾಸಿಗರನ್ನು ಆಕರ್ಷಿಸುತ್ತವೆ, ಉದ್ಯೋಗ ಅವಕಾಶವನ್ನು ಒದಗಿಸುತ್ತವೆ, ಜೈವಿಕ ಪರಿಸರ ಸಮತೋಲನವನ್ನು ಕಾಪಾಡುತ್ತವೆ ರೀ. ಅರಣ್ಯ ಸಂರಕ್ಷಣಾ ವಿಧಾನಗಳನ್ನು ತಿಳಿಸಿ ತಿಳಿಸಿರಿ. ಅರಣ್ಯ ಸಂರಕ್ಷಣಾ ವಿಧಾನಗಳನ್ನು ತಿಳಿಸಿರಿ. ನೆಕ್ಸ್ಟು ಘರ್ಷಿತ ಮರಗಳನ್ನು ತೆಗೆಯೋದ್ರಿ, ಅಂದ್ರೆ ಘರ್ಷಣೆ ಆಗಿ ಏನಾಯ್ತು ಬೆಂಕಿ ಹಚ್ಚುವಂಥ ಸಾಧ್ಯತೆ ಇದ್ರೆ ಹಾಗಾಗಿ ಅದನ್ನು ತೆಗಿಬೇಕ್ರಿ. ರೋಗಗಳನ್ನು ನಿಯಂತ್ರಿಸುವುದು, ಸಸಿಗಳಿಗೆ ಏನು ಬರ್ತಾವೆ ರೋಗಗಳನ್ನು ತಡೆ ಸಸಿಗಳನ್ನು ನೆಡುವುದ್ರಿ.
ಬೀಜಗಳನ್ನು ಹರಡುವುದು, ಅಕ್ರಮವಾಗಿ ಮರ ಕಡಿಯುವುದನ್ನು ನಿಯಂತ್ರಿಸುವುದು, ಸಾಕು ಪ್ರಾಣಿಗಳ ಮೇಯಿಸುವುದನ್ನು ನಿಯಂತ್ರಿಸುವುದು, ಸಾರ್ವಜನಿಕರು ಮರ ಪ್ರೋ ಮರ ನೆಡಲು ಪ್ರೋತ್ಸಾ ಪ್ರೋತ್ಸಾಹಿಸುವುದು ರೀ, ಜನರಿಗೆ ತಿಳುವಳಿಕೆ ನೀಡಿ ರಕ್ಷಣೆಗೆ ಪ್ರೇರಿಸು ಪ್ರೇರೇಪಿಸುವುದು ರೀ, ಸಾಮಾಜಿಕ ಅರಣ್ಯ ಯೋಜನೆಗಳನ್ನು ರೂಪಿಸುವುದು. ಅರಣ್ಯ ನಾಶಕ್ಕೆ ಕಾರಣಗಳೇನೇನು? ವ್ಯವಸಾಯದ ವಿಸ್ತರಣೆ, ಹೈನುಗಾರಿಕೆ, ರಸ್ತೆ ಮತ್ತು ರೈಲು ಮಾರ್ಗಗಳ ನಿರ್ಮಾಣ, ನೀರಾವರಿ ಯೋಜನೆಗಳ ನಿರ್ಮಾಣ, ಕಾಡ್ಗಿಚ್ಚು, ಗಣಿಗಾರಿಕೆ ಇವೆಲ್ಲ ಪ್ರಮುಖ ಕಾರಣಗಳು ರೀ. ಭಾರತದ ಭೂ ಬಳಕೆ ಹಾಗೂ ಕೃಷಿ ವ್ಯವಸಾಯದ ಪ್ರಾಮುಖ್ಯತೆ. ಭಾರತೀಯರ ಮುಖ್ಯ ಉದ್ಯೋಗವಾಗಿದೆ ಒಂದು. ಎಲ್ಲ ಕ್ಷೇತ್ರಗಳಿಂದ ಹೆಚ್ಚು ಜನರಿಗೆ ಉದ್ಯೋಗವನ್ನು ನೀಡಿದರೆ, ವಿವಿಧ ರೂಪ ಹಾಗೂ ಉತ್ಪಾದನೆಗಳಲ್ಲಿ ತೊಡಗಿದರೆ, ದೇಶದ ಅಗಾಧ ಜನಸಂಖ್ಯೆಯ ಆಹಾರವನ್ನು ಪೂರೈಸುತ್ತದೆ ರೀ. ಅನೇಕ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಒದಗಿಸುತ್ತದೆ ರೀ. ಪರೋಕ್ಷವಾಗಿ ಅನೇಕ ಕೈಗಾರಿಕೆಗಳನ್ನು ಪೋಷಿಸುತ್ತದೆ. ಉದಾಹರಣೆಗೆ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳು, ಯಂತ್ರೋಪಕರಣಗಳ ಯಂತ್ರೋಪಕರಣ ಕೈಗಾರಿಕೆಗಳು ಇತ್ಯಾದಿ. ಕೃಷಿಯು ತೃತೀಯ ವರ್ಗದ ಉದ್ಯೋಗಗಳನ್ನು ಪೋಷಿಸುತ್ತದೆ ರೀ. ಭಾರತದಲ್ಲಿ ಕಂಡುಬರುವ ವಿವಿಧ ವ್ಯವಸಾಯದ ವಿಧಗಳು ಯಾವ್ಯಾವು ಅಂದ್ರೆ ಸಾಂದ್ರ ಬೇಸಾಯ, ಜೀವನಾಧಾರ ಬೇಸಾಯ, ಸ್ಥಳಾಂತರ ಬೇಸಾಯ, ವಾಣಿಜ್ಯ ಬೇಸಾಯ, ಮಿಶ್ರ ಬೇಸಾಯ, ತೋಟಗಾರಿಕಾ ಬೇಸಾಯ. ಇದನ್ನು ಒಂದೊಂದು ಸಲ ಒಂದೊಂದು ಸಲ ಏನು ಮಾಡ್ತಾರೆ, ಮೀನಿಂಗು ಕೇಳ್ತಾರೆ. ಸೊ ಮೀನಿಂಗು ನೋಡ್ಕೋರಿ. ನೆಕ್ಸ್ಟ್, ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು ವೆರಿ ಇಂಪಾರ್ಟೆಂಟ್ ರೀ. ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ನಿವಾರಿಸಲು ಕೈಗೊಳ್ಳಬೇಕಾದ ಪರಿಹಾರೋಪಾಯಗಳೇನು ರೀ? ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಹೆಚ್ಚಾಗಿ ಬಳಸುವುದು ರೀ, ಜಲವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯತೆ ನೀಡುವುದು ರೀ, ಬದಲಿ ಸ್ಥಳೀಯ ಸಂಪನ್ಮೂಲ ಬಳಸುವುದು ರೀ, ಅಸಾಂಪ್ರದಾಯಿಕ ಶಕ್ತಿಯ ಸಂಪನ್ಮೂಲಗಳ ಬಳಕೆಗೆ ಪ್ರೋತ್ಸಾಹ ರೀ, ಶಕ್ತಿ ಸಂಪನ್ಮೂಲಗಳನ್ನು ಮಿತವಾಗಿ ಬಳಸಲು ತಿಳುವಳಿಕೆ ನೀಡುವುದು ರೀ, ನಿರುಪಯುಕ್ತ ವಸ್ತುಗಳಿಂದ ವಿದ್ಯುತ್ ಉತ್ಪಾದಿಸುವುದು, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಮಹತ್ವವನ್ನು ತಿಳಿಸಿ. ಭಾರತದಲ್ಲಿ ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳೇ ಪ್ರಧಾನವಾಗಿವೆ. ಹಸಿರು ಮನೆ ನಿರ್ಮಾಣ ಪರಿಣಾಮ, ಪರಿಸರ ಮಾಲಿನ್ಯ ನಿಯಂತ್ರಣ ಸಾಧ್ಯ. ಇವುಗಳನ್ನು ವಿದೇಶಗಳಿಂದ ಆಮದು ಮಾಡಿಕೊಳ್ಳಬೇಕಾಗುತ್ತದೆ. ಇದರಿಂದ ರಾಷ್ಟ್ರೀಯ ಆದಾಯ ಮೇಲೆ ಪರಿಣಾಮ ಉಂಟಾಗುತ್ತದೆ. ಅದರಿಂದ ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ ಉಪಯೋಗ ಅನಿವಾರ್ಯವಾಗಿದೆ. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳು ಯಾವ್ಯಾವು? ಸೌರಶಕ್ತಿ, ಪವನ ಶಕ್ತಿ, ಸಾಗರ ಉಬ್ಬರಳಿತ ಶಕ್ತಿ, ಭೂ ಅಂತರಾಳ ಶಕ್ತಿ, ಜೈವಿಕ ಅನಿಲ ಶಕ್ತಿ. ಭಾರತದ ಸಾರಿಗೆ ಹಾಗೂ ಸಂಪರ್ಕ ರೀ. ರಸ್ತೆ ಸಾರಿಗೆ ಪ್ರಾಮುಖ್ಯತೆ ರೀ. ಕೃಷಿ ಮತ್ತು ಹಳ್ಳಿಗಳ ಅಭಿವೃದ್ಧಿಗೆ ಸಹಾಯಕಾರಿಯಾಗಿದೆ ರೀ. ಕೃಷಿ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಸಹಾಯಕಾರಿಯಾಗಿದೆ. ಹಳ್ಳಿಗಳಿಗೆ ಅವಶ್ಯಕ ವಸ್ತುಗಳನ್ನು ಪೂರೈಸಲು ಸಹಾಯಕಾರಿಯಾಗಿದೆ. ಗಣಿಗಾರಿಕೆ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಅರಣ್ಯ ಮತ್ತು ಮೀನುಗಾರಿಕೆ ಅಭಿವೃದ್ಧಿಗೆ ಸಹಾಯಕವಾಗಿದೆ. ಸರಕು ಸಾಗಾಣಿಕೆಗೆ ಸಹಕಾರಿಯಾಗಿದೆ. ರಸ್ತೆ ಸಾರಿಗೆಯು ರೈಲು ಸಾರಿಗೆಗೆ ಪೂರಕವಾಗಿದೆ. ದೇಶದ ತ್ವರಿತ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಿವೆ ರೀ. ರಸ್ತೆ ಸಾರಿಗೆಯ ತೊಡಕುಗಳು ಯಾವುದು? ರಸ್ತೆ ಸಾರಿಗೆ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿದೆ. ವಾಹನ ದಟ್ಟಣೆ ಮತ್ತು ಅಪಘಾತಗಳಿಗೆ ಕಾರಣವಾಗಿದೆ. ಗ್ರಾಮೀಣ ಮತ್ತು ಜಿಲ್ಲಾ ರಸ್ತೆಗಳು ಸಂಚಾರಕ್ಕೆ ಅನುಪಯುಕ್ತವಾಗಿವೆ ರೀ. ಮಳೆ, ಪ್ರವಾಹ, ಚಂಡಮಾರುತಗಳು ಪ್ರತಿ ವರ್ಷ ಹಾಳಾಗುತ್ತವೆ ರೀ. ಇವುಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಸಮರ್ಪಕವಾಗಿವೆ ರೀ. ರಸ್ತೆಗಳ ಬದಿಯಲ್ಲಿ ಮೂಲಸೌಕರ್ಯಗಳ ಕೊರತೆ ರೀ. ಫಾರ್ ಎಕ್ಸಾಂಪಲ್ ಏನಾದರೂ ನೀರು ನೀರನ್ನು ಪೂರೈಸುವುದು ಅಥವಾ ಶೌಚಾಲಯಗಳನ್ನು ಪೂರೈಸುವುದು ಅಥವಾ ಮರಗಳನ್ನು ನೆಡುವುದು ಇವೆಲ್ಲ ಕೊರತೆಗಳಾಗಿವೆ ರೀ. ಭಾರತದ ಬಂದರುಗಳನ್ನು ಪಟ್ಟಿ ಮಾಡಿರಿ. ಕಾಂಡ್ಲಾ ಮುಂಬೈ, ನವಸೇವಾ, ನವಮಂಗಳೂರು, ಕೊಚ್ಚಿ. ಪೂರ್ವ ಕರಾವಳಿ ಬಂದರುಗಳು ಯಾವ್ಯಾವು ಅಂದ್ರೆ ತೂತುಕುಡಿ, ಚೆನ್ನೈ, ವಿಶಾಖಪಟ್ಟಣಂ, ಪ್ಯಾರಾದೀಪ್, ಕೋಲ್ಕತ್ತಾ, ಹಲ್ಡೀರಿ ಹಾಲ್ದಿಯಾ. ಭಾರತದ ಪ್ರಮುಖ ಕೈಗಾರಿಕಾ ಪ್ರಮುಖ ಕೈಗಾರಿಕೆಗಳು ಅಂದ್ರೆ ಕೈಗಾರಿಕಾ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವು ಅಂದ್ರೆ ಕಚ್ಚಾ ವಸ್ತುಗಳು, ಶಕ್ತಿ ಸಂಪನ್ಮೂಲಗಳು ರೀ, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರುಗಳ ಸೌಲಭ್ಯ, ತಾಂತ್ರಿಕತೆ, ಕಡಿಮೆ ದರದಲ್ಲಿ ಭೂ ದೊರೆಯುವಿಕೆ, ಸರ್ಕಾರದ ನೀತಿ ನಿಯಮಗಳು ರೀ. ಭಾರತದ ನೈಸರ್ಗಿಕ ವಿಕೋಪಗಳು ರೀ. ನೈಸರ್ಗಿಕ ವಿಕೋಪಗಳು ಸಂಭವಿಸಿದಾಗ ಕೈಗೊಳ್ಳಬೇಕಾದ ಪರಿಹಾರೋಪಾಯಗಳು: ಸಿದ್ಧಪಡಿಸಿದ ಆಹಾರ, ಆಹಾರದ ಹಂಚಿಕೆ, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ಔಷಧಿ ಹಂಚಿಕೆ, ತಾತ್ಕಾಲಿಕ ವಸತಿ ವ್ಯವಸ್ಥೆ ರೀ, ಅಗತ್ಯ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇರಬೇಕು ರೀ. ನೆಕ್ಸ್ಟ್ ಏನಂದ್ರೆ ನೈಸರ್ಗಿಕ ವಿಕೋಪಗಳ ಪರಿಣಾಮಗಳೇನಾಗ್ತವೆ ಅಂದ್ರೆ ಅಪಾರ ಪ್ರಮಾಣದ ಸಾವು ನೋವು ಉಂಟಾಗುತ್ತೆ, ಬೆಳೆಗಳು ಸಂಪೂರ್ಣವಾಗಿ ನಾಶವಾಗುತ್ತೆ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತವಾಗುತ್ತದೆ, ವಿದ್ಯುತ್ ಸೌಕರ್ಯ ಅಸ್ತವ್ಯಸ್ತವಾಗುತ್ತದೆ, ಜೀವ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗುತ್ತದೆ, ಸಾಂಕ್ರಾಮಿಕ ರೋಗಗಳು ಏನಾಗ್ತಾವೆ ಅಂದ್ರೆ ತಲೆದೋರ್ಬೋದು ರೀ. ನೈಸರ್ಗಿಕ ವಿಕೋಪಗಳಿಗೆ ಕಾರಣಗಳೇನಾಗ್ತವೆ ಅಂದ್ರೆ ಅರಣ್ಯ ನಾಶ ರೀ, ನಗರೀಕರಣ, ಗಣಿಗಾರಿಕೆ, ರೈಲು ಮತ್ತು ರಸ್ತೆ ಮಾರ್ಗಗಳ ನಿರ್ಮಾಣ ರೀ, ಅಣೆಕಟ್ಟುಗಳ ನಿರ್ಮಾಣ, ಜಲವಿದ್ಯುತ್ ಯೋಜನೆಗಳ ನಿರ್ಮಾಣ. ನೋಡ್ರಿ, ನೈಸರ್ಗಿಕ ವಿಕೋಪಗಳಿಗೆ ಕಾರಣಗಳು ಮತ್ತು ಇನ್ನೊಂದು ಏನಂದ್ರೆ ಅರಣ್ಯ ನಾಶಕ್ಕೆ ಕಾರಣಗಳು ಇವೆಲ್ಲನೂ ಆಗ್ತಾವೆ ನೋಡ್ರಿ, ಅಥವಾ ಮಣ್ಣಿನ ಸವಕಳಿ, ಇವೆಲ್ಲ ಕಾರಣಗಳು ಆಗ್ತಾವೆ ರೀ. ನೆಕ್ಸ್ಟ್, ನೈಸರ್ಗಿಕ ವಿಕೋಪಗಳಿಗೆ ಮುನ್ನೆಚ್ಚರಿಕೆ ಕ್ರಮಗಳು ಏನ್ರಿ? ಅರಣ್ಯಗಳನ್ನ ಬೆಳೆಸೋದು, ಪರಿಸರ ಸಂರಕ್ಷಣೆ ಮಾಡೋದು ರೀ, ಗಣಿಗಾರಿಕೆ ನಿಷೇಧ ರೀ, ನಗರೀಕರಣ ನಿಯಂತ್ರಣ ರೀ, ವೈಜ್ಞಾನಿಕ ಬೇಸಾಯ ಪದ್ಧತಿ ಅನುಸರಣೆ, ಮಾಧ್ಯಮಗಳಲ್ಲಿ ಪ್ರಚಾರ ಮಾಡುವುದು ರೀ ಇದರ ಬಗ್ಗೆ. ಸೊ ಇದ್ರ ಮೂಲಕ ನಾವೇನು ಮಾಡಿದ್ವಿ, ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಏನು ಇಪ್ಪತ್ತೆರಡು ಪ್ರಶ್ನೆಗಳಲ್ಲಿ ಐದು ಮಾರ್ಕ್ಸ್ ಏನಿದೆ ಈ ಸಲ ಭಾರತ ನಕ್ಷೆಗೆ ಬರೀ ಗುರುತಿಸೋಕೆ ರೀ, ಭಾರತ ನಕ್ಷೆ ಅವರೇ ಪ್ರೊವೈಡ್ ಮಾಡ್ತಾರೆ. ಹಾಗಾಗಿ ಹದಿನೇಳು ಏನು ಅಂಕಗಳಿಗೆ ಸಂಬಂಧಪಟ್ಟಂತೆ ನಾವೇನು ಮಾಡಿದ್ವಿ, ಇಷ್ಟೊತ್ತನ ಚರ್ಚೆಯನ್ನು ಮಾಡಿದ್ವಿ. ಭೂಗೋಳಶಾಸ್ತ್ರಕ್ಕೆ ಭೂಗೋಳಶಾಸ್ತ್ರದಿಂದ ಬರುವಂಥ ಅತಿ ಏನಂತೀವಿ ನಾವು ನಿರೀಕ್ಷಿತ ಅಂಕ ಪ್ರಶ್ನೆ ಪರೀಕ್ಷೆ ಪ್ರಶ್ನೆಗಳು ಬರುವಂಥ ಬರುವಿಕೆಯನ್ನು ನಾವೇನು ಮಾಡಿದ್ವಿ, ಚರ್ಚೆ ಮಾಡಿದ್ವಿ. ಮತ್ತು ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಎಲ್ಲರೊಂದಿಗೂ ಹಂಚ್ಕೊಡ್ರಿ ಅಂತ ಹೇಳ್ತಾ, ಮತ್ತು ಇದನ್ನು ಸಬ್ಸ್ಕ್ರೈಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಪ್ರೆ ಬೆಲ್ ಬಟನನ್ನು ಏನು ಮಾಡಿರಿ, ಪ್ರೆಸ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.